ನಮ್ಮ ಸಮಾಜದ ಗುರು ಹಿರಿಯರು ಹಾಗೂ ಅಧ್ಯಕ್ಷರು ಎಲ್ಲರೂ ಕೂಡಿ ಈ ಸ- ಸಂಘವನ್ನು ಉನ್ನತಿಗೆ ಬೆಳೆಸೋಣ ಅಂತ ಹೇಳಿದ ಮೇಲೆ ನಾನು ಆರುನೂರು ಜನಕ್ಕೆ ಈಗಾಗಲೇ ಆ, ಸದಸ್ಯತ್ವಕ್ಕಾಗಿ ಅರ್ಜಿ ಕೊಟ್ಟಿದ್ದು, ಅದರಲ್ಲಿ ನಾಲ್ಕುನೂರು ಜನಕ್ಕೆ ಸದಸ್ಯತ್ವ ಮಾಡಿಕೊಂಡಿದ್ದೇನೆ. ಎಲ್ಲರೂ ಸೇರಿ ಈ ನಮ್ಮ ಈ ಸಮಗ ಮಚಿಗಾರ ಸಹಕಾರಿ ಉತ್ಪಾದಕರ ಸಂಘವನ್ನು ಉಚ್ಚೀಕರಣ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಇವರು ಸಹ ಉದ್- ಮ- ಬದ್ಧರಾಗಿದ್ದಾರೆ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಸಹಕಾರ ಕೊಡಲಿಕ್ಕೆ ರೆಡಿ ಇದ್ದೇವೆ. ಆಮೇಲೆ ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ನಮ್ಮ ಅಜ್ಜನವರಾದ ಯಲ್ಲಪ್ಪ ಅವಪ್ಪ ಹೊಂಗಲ್ ಅವರು ಕರೆಸಿ ಅವರಿಂದ ಈ ಸೊಸೈಟಿಯನ್ನು ಉದ್ಘಾಟನೆ ಮಾಡಿಸಿರುತ್ತಾರೆ. ಆ ಸೊಸೈಟಿ ಉದ್ಘಾಟನೆಯಾಗಿ ಉದ್ಘಾಟನೆಯು ಇಪ್ಪತ್ತೊಂಬತ್ತನೇ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಆಗಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನಾವು ಸೊಸೈಟಿಯ ಹಾಗೂ ಅಂಬೇಡ್ಕರ್ ಅವರು ಬಂದು ಹೋಗಿದ್ದಂಥ ಈ ಸ್ಥಳದ ಮಚಿಗಾರ್ ಸೊಸೈಟಿಯ ನೂರನೇ ವರ್ಷವನ್ನು ಎಲ್ಲರೂ ವಿಜೃಂಭಣೆಯಿಂದ, ಆ ಶತಮಾನೋತ್ಸವವನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಿಸಲು ಉತ್ಸುಕರಾಗಿದ್ದರಿಂದ ಅದಕ್ಕಾಗಿ ಒಂದು ಉಪಸಮಿತಿಯನ್ನು ಮಾಡಿ ಅವರಿಗೆ ನಾನು ನಮ್ಮ ಸಹಾಯವನ್ನು ಸಹಕಾರವನ್ನು ಕೊಡಲು ಬದ್ಧನಾಗಿರುತ್ತೇನೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನೆಸುತ್ತಾ ಇವತ್ತಿನ ದಿನ ನಮ್ಮ ಸಮಗಾರ ಸಮಾಜ ಹರಳಯ್ಯ ಸಮಾಜ ಪಂಚ ಕಮಿಟಿ ಅಧ್ಯಕ್ಷರು ಸುನೀಲ್ ಮೋಹನ್ ಹೊಂಗಲ್ ಹಾಗೂ ನಮ್ಮ ಹಿರಿಯರಾದಂಥ ನಮ್ಮ ಮೋಹನ್ ಕದಂ, ಆಮೇಲೆ ಹಿರಿಯ ಪತ್ರಕರ್ತರಾದಂಥ ನಮ್ಮ ಅಶೋಕ್ ಹೊಣಕೇರಿ ಅವರು, ಆಮೇಲೆ ನಮ್ಮ ಅಧಿಕಾರಿಗಳ ನಿವೃತ್ತಿ ಹೊಂದಂಥ ಶ್ರೀ ರಮೇಶ್ ದೇವಮಾನೆ, ಸಂದೀಪ್ ಮಿಶ್ರಿಕೋಟಿ ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತಿನ ದಿನ ಹೇಳೋದೇನೆಂದರೆ, ಭಾರತ ದೇಶದಲ್ಲಿ ನಮ್ಮ ಕಟ್ಟ ಕಡೆಯ ಆ, ನಮ್ಮ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಾರವಾಡಕ್ಕೆ ಹತ್ತೊಂಬತ್ತು ನೂರ ಹದಿನೇಳು ಇಸ್ವಿಗೆ ಬಂದು ಆಗಮಿಸಿ ಈ ಮಹತ್ವವಾದ ಸೊಸೈಟಿಯನ್ನು ಆರಂಭಿಸಿ ಈ ನಮ್ಮ ಜನರಿಗೆ ಅನುಕೂಲ ಆಗುವಂಗೆ ಒಂದು ಕ್ರೆಡಿಟ್ ಸೊಸೈಟಿಯನ್ನು ಹುಟ್ಟಾಕಿದ್ದಾರೆ. ಆವಾಗಿನ ಕಾಲದಲ್ಲಿ ನಮ್ಮ ಜನ ಭಾಳ ಸಾಕಷ್ಟು ಪ್ರಯತ್ನ ಮಾಡಿ ಆ, ಎಲ್ಲ ದುಡ್ಡವನ್ನು ದೊಡ್ಡ ದುಡ್ಡು ಸಹಕರಣೆ ಆಗಲೇ ನಾಲ್ಕುನೂರ ನಾಲ್ಕು ಜನರನ್ನ ಸದಸ್ಯತ್ವ ಆ, ಈ ಸೊಸೈಟಿಯಿಂದ ಪಡ್ಕೊಂಡಿದ್ದ ಜನಕ್ಕೆ ಆ, ಎಲ್ಲ ಎರಡು ನೂರ ಹದಿನೈದು ಜನ ಸದಸ್ಯತ್ವದ ವಿಲೇವಾರಿ ಆಗಿದಾವ ಅಂತೇಳಿ ಈಗ ಸೆಕ್ರೆಟರಿ ಅವರು ಹೇಳಿದ್ದಾರೆ. ಅದೇ ರೀತಿ ಆ, ನಮ್ಮ ಸಮುದಾಯ ಜನ ಕೂಡಲೇ ಎಲ್ಲ ಆ, ನಮ್ಮ ಸದಸ್ಯತ್ವದ ಏನು ಪತ್ರಗಳೇನಿದಾವೆ ಅದನ್ನು ತೆಗೆದುಕೊಂಡು ಹೋಗ್ಬೇಕು. ಮತ್ತು ಸೊಸೈಟಿಯವರು ಕೂಡಲೇ ಈ ಡಿಸೆಂಬರ್ ಒಳಗಾಗಿ ವಿಶೇಷ ಜಿ ಬಿಯನ್ನು ಕರೆದು ಆ, ಆದಷ್ಟು ಬೇಗನೆ ಜೆ ಬಿಯನ್ನು ಮಂಡಿಸ್ಬೇಕಂತೇಳಿ ನಮ್ಮ ನಿಲುವಿದೆ. ಆಮೇಲೆ ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕವನ್ನು ಅಳವಡಿಸ್ಬೇಕಂತೇಳಿ ಅವ್ರಿಗೆ ಈಗಾಗಲೇ ಹೇಳಿದ್ದಾರೆ, ಆ, ಹೇಳಿದ್ದೀವಿ, ಮಾಡ್ತೇವಂತೂ ಅಂದಿದ್ದಾರೆ. ಅದೇ ಆ- ಅದಕ್ಕೋಸ್ಕರ ಗೆಟ್ ಟುಗೆದರ್ ಈಗ ಶತಮಾನೋತ್ಸವ ಆಚರಿಸಬೇಕಾಗಿದೆ. ಯಾಕಂದ್ರೆ ಹತ್ತೊಂಬತ್ತು ನೂರ ಹದಿನೇಳು ಅಂದ್ರೆ ಶತಮಾನೋತ್ಸವ ಆ, ಆಗಬೇಕಾಗಿದೆ. ಅದನ್ನು ಸೊಸೈಟಿಯವರು ಕೂಡಲೇ ಮಾಡಲಿ ಅಂತೇಳಿ ನಾನು ಹಾರೈಸುತ್ತಾ ನನ್ನ ಮಾತುಗಳನ್ನು ವಿರಾಮ ನೀಡ್ತೇನೆ.
ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಉದ್ಘಾಟನೆ ಮಾಡಿದಂಥ ಏಕೈಕ ದಲಿತರ ಸೊಸೈಟಿ ಇಡೀ ಭಾರತ ದೇಶದಲ್ಲಿ ಯಾವುದೇ ಐತಂದ್ರೆ ಅದು ನಮ್ಮ ಮಚ್ಕಾರ ಕೋಆಪರೇಟಿವ್ ಸೊಸೈಟಿ. ಈಗಾಗಲೇ ಸುಮಾರು ದಿನಗಳಿಂದ ಇದು ನೆನೆಗುದಿಗೆ ಬಿದ್ದಿತ್ತು. ಈ ಸಂಬಂಧಪಟ್ಟಂಥ ಆಡಳಿತ ಮಂಡಳಿ, ಸಮಗಾಶ್ರೀ ಹಳೆಯ ಸಮಾಜ ಪಂಚ ಕಮಿಟಿ, ಡಾಕ್ಟರ್ ಬಾಬಾ ಸಾಹೇಬ್ ಅಭಿವೃದ್ಧಿ ಲಿಡ್ಕರ ಸಂಘ ಹಾಗೂ ಯುವಕ ಮಂಡಳ ಹಾಗೂ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಅವರ ಸಹಕಾರದೊಂದಿಗೆ, ಎಲ್ಲರಿಗಿಂತ ಹೆಚ್ಚಿನ ಸಹಕಾರ ಈ ಸಂಬಂಧಪಟ್ಟಂಥ ಸೊಸೈಟಿ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ನಾವು ಇದನ್ನು ಪುನರಾರಂಭಗೊಳಿಸಲಿಕ್ಕೆ ಸಾವಿರದ ಹತ್ತೊಂಬತ್ತು ನೂರ ಹದಿನೇಳರೊಳಗೆ ಗುದ್ಲಿ ಪೂಜೆ ಅಂದ್ರೆ ಈ ಅಂಬೇಡ್ಕರ್ ಅವರು ಬಂದು ಗುದ್ಲಿ ಪೂಜೆ ಮಾಡಿದರು. ತದನಂತರ ಹತ್ತೊಂಬತ್ತು ನೂರ ಇಪ್ಪತ್ತೇಳರಾಗ ಈ ಸೊಸೈಟಿಯನ್ನು ಉದ್ಘಾಟನೆ ಮಾಡಿದರು. ಅವಾಗಿನ ನಮ್ಮ ಜನ ಪಾಪ ಬಡತನದಾಗ ಏನು ಮಾಡ್ಯಾರೋ ಏನು ಬಿಟ್ಟಾರೋ ನಾವು ಕಂಡಿಲ್ಲ, ನಾವು ಹಿರಿಯರು ಹೇಳಿದ್ ಕೇಳ್ಕೊಂಡು ಬಂದೇವಿ. ಸೊ ಮುಂಬರುವ ದಿನಗಳಲ್ಲಿ ಈಗಾಗಲೇ ಹತ್ತೊಂಬತ್ತು ನೂರ ಹದಿನೇಳಕ್ಕೆ ಮುಗಿದು ಎರಡು ಸಾವಿರದ ಹದಿನೇಳಕ್ಕೆ ಶತಮಾನೋತ್ಸವ ಆಗೈತಿ. ಆದ್ರೆ ನಾವು ಒಂದನ್ನು ದೃಷ್ಟಿಯಲ್ಲಿ ಏನು ಇಟ್ಕೊಂಡಂದ್ರೆ ಬರುವಂಥ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆದರೂ ಸಹಿತ ಇದನ್ನು ಶತಮಾನೋತ್ಸವ ಅಗದಿ ವಿಜೃಂಭಣೆಯಿಂದ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಸೊಸೈಟಿಗೆ ಈಗಾಗಲೇ ಕಡಿಮೆ ಸದಸ್ಯರು ಇರೋದ್ರಿಂದ ಯಾವುದೇ ಕಾರ್ಯಕಲಾಪಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆಮೇಲೆ ನಮ್ಮ ಸಮಾಜದವ್ರಿಗೆ ಬೇಕಾದಂಥ ಸಾಮಗ್ರಿಗಳು, ಚರ್ಮಗಾರಿಕೆಗೆ ಬೇಕಾದಂಥ ಸಾಮಗ್ರಿಗಳು ಇಲ್ಲಿ ಕಿರುಕುಳ ದರದಲ್ಲಿ ಸಿಗ್ತಿದ್ದು. ಮುಂಬರುವ ದಿನಗಳಲ್ಲಿ ನಾವು ಅದನ್ನು ಮತ್ತೆ ಪುನರಾರಂಭಗೊಳಿಸಿ ನಮ್ಮ ಜನರಿಗೆ ಅನುಕೂಲ ಆಗಬೇಕು. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಇದರ ಶತಮಾನೋತ್ಸವ ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ನಾವು ಹೆಜ್ಜೆ ಇಟ್ಟಾಗ ಇಡೀ ನಮ್ಮ ಸಮಗಾರ ಸಮಾಜದ ಜನ ನಮಗೆ ಸಪೋರ್ಟ್ ನೀಡಿ ಈಗಾಗಲೇ ಸುಮಾರು ನಾಲ್ಕುನೂರ ನಾಲ್ಕು ಜನ ಇದಕ್ಕೆ ಸದಸ್ಯರಾಗ್ಯಾರ. ಇನ್ನೂ ಏಳ್ನೂರ ಹದಿನೈದು ಜನರ ಪ ಅರ್ಜಿ ಪ್ರಮಾಣ ಪ ಅರ್ಜಿ ಪತ್ರಗಳು ಇಲ್ಲಿ ಇದ್ದು ಅವು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಾಲ್ಕುನೂರ ಹದಿನೈದು ಜನರಿಗೆ ಶೇರ್ ಪ್ರಮಾಣ ಪತ್ರವನ್ನು ನಮ್ಮ ಸೊಸೈಟಿಯ ಆಡಳಿತ ಮಂಡಳಿಯವರು ನೀಡ್ಯಾರ. ಮುಂಬರುವಂಥ ದಿನಮಾನದಲ್ಲಿ ಸೊಸೈಟಿಯವರಿಗೆ ನಾನು ಅವರ ಆಡಳಿತ ಮಂಡಳಿಯವರಿಗೆ ಇಡೀ ಸಮಾಜದ ಜನರ ಪರವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ತಮಗೆ ಇಲ್ಲಿ ನಡೆಯತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಸಹಕಾರ ಸಂಘದಿಂದ ಆದೇಶ ನೀಡಿದ ಪ್ರಕಾರ ಇಲ್ಲಿ ತಗೊಳ್ಳುವಂಥ ಪ್ರತಿಯೊಂದು ನಿರ್ಣಯಗಳು ಪ್ರದತ್ತವಾಗಿರುವುದರಿಂದ ಸಮಾಜದ ಜನರ ಒಳಿತನ್ನು ತಾವು ದೃಷ್ಟಿಯಲ್ಲಿ ಇಟ್ಟುಕೊಂಡು ಇದಕ್ಕೆ ಆದಷ್ಟು ಶೀಘ್ರವಾಗಿ ಒಂದು ಸಭೆಯನ್ನು ಕರೆದು, ವಿಶೇಷ ಸಭೆಯನ್ನು ಕರೆದು ಜನರಿಗೆ, ಈ ಸದಸ್ಯರಾದಂಥ ಜನರಿಗೆ ಅವರು ಶೇರ್ ಸರ್ಟಿಫಿಕೇಟ್ ಕೊಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಶತಮಾನೋತ್ಸವ ಮಾಡಲಿಕ್ಕೆ ತಾವು ಅನುಕೂಲ ಮಾಡಿಕೊಟ್ರೆ ಇಡೀ ಸಮಾಜದ ಜನ ನಿಮ್ಮೊಂದಿಗೆ ನಿಂತು ನಾವು ಶತಮಾನೋತ್ಸವ ಆಚರಿಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಸುನೀಲ್ ಮೋಹನ್ ಹೊಂಗಲ್, ಧಾರವಾಡ.
ದಶಕಗಳ ಕಾಲದಿಂದ ನೆನೆಗುದಿಗೆ ಬಿದ್ದಂತಹ ಈ ಒಂದು ಮಚಗಾರ ಸೊಸೈಟಿ ನಮ್ಮ ಸಮಗಾರ ಯುವ ನಾಯಕರುಗಳಿಂದ ಒಂದು ರೀತಿಯ ಹೋರಾಟಗಳನ್ನು ಮಾಡಿ ಇದನ್ನು ಸದಸ್ಯತ್ವ ನೇಮಕಾತಿ ಮಾಡುವಲ್ಲಿ ಸಫಲರಾಗಿದ್ದಾರೆ. ಈಗ ಹೊಸದಾಗಿ ನಾಲ್ನೂರ ನಾಲ್ಕು ಸದಸ್ಯತ್ವದ ನೇಮಕಾತಿ ಇಲ್ಲಿ ಆಗಿದೆ. ಈಗ ಪರಸ್ಪರ ಒಬ್ಬರಿಗೊಬ್ಬರು ಪರಿಚಯ ಆಗಬೇಕಾದ್ರೆ ಇಲ್ಲಿ ಸದ್ಯಕ್ಕೆ ಜಿ ಬಿಯನ್ನು ಕರಿಬೇಕಾಗ್ತದೆ. ಯಾಕಂದರೆ ಹಾಗೆ ನಾವು ಮೀಟಿಂಗ್ ಕರೆದ್ರೆ ವಿಶೇಷ ಜಿ ಬಿಯನ್ನು ಕರೆದು ಪರಸ್ಪರ ಅವರು ಪರಿಚಯ ಆಗಬೇಕಾಗ್ತದೆ, ಯಾರು ಸದಸ್ಯರು ಇದ್ದಾರೆ, ಹೊಸದಾಗಿ ನೇಮಕ ಆಗಿದ್ದಾರೆ, ಅದಕ್ಕಾಗಿ ಜಿ ಬಿಯನ್ನು ಕರಿಬೇಕು ಅಂತೇಳಿ ನಾನು ಈ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ. ಹಾಗೆಯೇ ವಿಕ ಸುವರ್ಣಸೌಧದಲ್ಲಿ ಮೊನ್ನೆ ಏನು ಒಂದು ಕಲಾಪಗಳು ನಡೀತಾ ಇದ್ದು, ಅಲ್ಲಿ ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದವರು ಈ ಸೊಸೈಟಿ ಏನಾಗಬೇಕು ಅಂತ ಹೇಳಿದ್ರೆ, ಬಹುಶಃ ಹಿಂದೆ ಇಲ್ಲಿ ಚರ್ಮಕಾರ ಉತ್ಪಾದಕರಿಗೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳು ಇಲ್ಲಿ ದೊರೀತಕ್ಕಂಥ ಒಂದು ಸ್ಥಳ ಆಗಿತ್ತು. ಈಗ ಬಹುಶಃ ಚರ್ಮಕಾರರು ತಮ್ಮ ಕೈ ಕೆಲಸಗಳನ್ನು ಬಿಟ್ಟಿರೋದ್ರಿಂದ ಆ ಒಂದು ಮುಂದಿನ ಉತ್ಪಾದಕ ವಸ್ತುಗಳು ಇಲ್ಲಿ ಮಾರಾಟ ಮಾಡುವಂಥದ್ದು ಬಹಳ ಕಷ್ಟ ಆಗ್ಬೋದು. ಆದ್ರಿಂದ ಮುಂದಿನ ಈಗೇನು ಬರ್ತಕ್ಕಂಥ ಒಂದು ಹೊಸ ಬಾಡಿ ಇರ್ಬೋದು, ಅಥವಾ ಇವತ್ತಿನ ಏನು ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಮೇಲೆ ಕಾರ್ಯದರ್ಶಿಗಳು ಸೇರಿ ಎಲ್ಲರೂ ನಿರ್ಣಯ ಕೈಗೊಂಡು ಇದೊಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಾಗಿ ಪರಿವರ್ತನೆ ಮಾಡೋದ್ರಲ್ಲೂ ಕೂಡ ಒಂದು ಅರ್ಥ ಇರ್ತದೆ ಅಂತ ಹೇಳ್ಕೊಳ್ತೇನೆ. ಯಾಕಂದ್ರೆ ಈಗಾಗಲೇ ಸಮ ಸಾಕಷ್ಟು ಸಣ್ಣ ಸಣ್ಣ ಉದ್ಯಮಿಗಳು, ಸಣ್ಣ ಸಣ್ಣ ವ್ಯಾಪಾರಿಗಳು ನಮ್ಮ ಜನಾಂಗದಲ್ಲಿದ್ದಾರೆ. ಅವರಿಗೆ ಹಣಕಾಸಿನ ತೊಂದರೆ ಬರ್ತಾ ಇರ್ತದೆ. ಹಾಗಾಗಿ ಇದನ್ನು ಒಂದು ವಿಶೇಷ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಾಡುವುದರ ಜೊತೆಗೆ ಇಲ್ಲಿ ಹಣಕಾಸಿನ ವಹಿವಾಟುಗಳು ನಡೆದರೆ ಮುಂದೆ ಈ ಈ ಒಂದು ಸೊಸೈಟಿ ಸಮೃದ್ಧಿಯಾಗಿ ನೆರವೇರಬಹುದೇನೋ ಅನ್ನುವಂಥ ಒಂದು ಸಲಹೆಯನ್ನು ನಾನು ಕೊಡ್ತಾ ಇದ್ದೇನೆ. ಇದು ಮುಂದೆ ನೀವು ಜಿ ಬಿಯಲ್ಲಿ ಅಥವಾ ನಿಮ್ಮ ಮೀಟಿಂಗ್ಗಳಲ್ಲಿ ಇದ್ರ ಬಗ್ಗೆ ನಿರ್ಣಯನ ತೆಗೆದುಕೊಳ್ಳೋದು ಇಲ್ಲಿಯ ಕಾರ್ಯದರ್ಶಿಗಳಿಗಾಗಲಿ, ಉಪಾಧ್ಯಕ್ಷ ಉಪಾಧ್ಯಕ್ಷರಿಗಾಗಲಿ, ಅಧ್ಯಕ್ಷರಿಗಾಗಲಿ ರೈಟ್ಸ್ ಇದೆ ಅಂತ ನಾನು ಹೇಳ್ಕೊಳ್ತೇನೆ. ಸೊ ಇನ್ನು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನಾವೆಲ್ಲರೂ ಯಾಕೆ ಇಲ್ಲಿ ಇದಕ್ಕೆ ಸದಸ್ಯತ್ವ ಹೊಂದಿದ್ದೇವೆ ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿಯ ಒಂದು ಸ್ವಯಂ ಆಸೆಯಿಂದ ಅಥವಾ ಯಾವುದೇ ಒಂದು ಇಚ್ಛೆಯಿಂದ ನಾವು ಬೇರೆ ಇಚ್ಛೆಯಿಂದ ನಾವು ಇಲ್ಲಿ ಬಂದಿರ್ತಕ್ಕಂಥದ್ದಲ್ಲ. ನಮಗೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಕಾಲಿಟ್ಟು ಈ ಒಂದು ಮಚಗಾರ ಸೊಸೈಟಿಯನ್ನ ಉದ್ಘಾಟನೆ ಮಾಡಿರೋದ್ರಿಂದ ಇದಕ್ಕೊಂದು ಐತಿಹಾಸಿಕ ಮಹತ್ವ ಇದೆ. ಈ ಐತಿಹಾಸಿಕ ಮಹತ್ವದ ಜೊತೆಗೆ ನಾವು ವಿಧಾನ ಸಂವಿಧಾನದ ಮುಖೇನ ನಾವೆಲ್ಲರೂ ಕೂಡ ಮೀಸಲಾತಿಯ ಅನುಭವಗಳನ್ನು ಉಂಡು ಉದ್ಯೋಗವನ್ನ ಪಡೆದುಕೊಂಡು ನಾವು ನಿವೃತ್ತಿ ಹೊಂದಿರತಕ್ಕಂಥ ವ್ಯಕ್ತಿಗಳಿರೋದ್ರಿಂದ ಆ ಒಂದು ಅಭಿಮಾನದ ಮೇಲೆ ನಾವು ಇವತ್ತು ಈ ಒಂದು ಸೊಸೈಟಿಗೆ ಸದಸ್ಯರಾಗಿ ನೇಮಕಗೊಂಡಿದ್ದೇವೆ. ಸೊ ಈ ಒಂದು ಏನು ಇದಕ್ಕೊಂದು ಸಾಮಾಜಿಕ ಹಿನ್ನೆಲೆ ಇದೆ. ಆ ಸಾಮಾಜಿಕ ಹಿನ್ನೆಲೆಯನ್ನ ನಾವು ಮುನ್ನೆಲೆಗೆ ತರಬೇಕಾದ್ರೆ ನಮ್ಮ ಸಮುದಾಯದವರೆಲ್ಲರೂ ಸೇರಿ ಈ ಒಂದು ಸೊಸೈಟಿಯನ್ನ ಪ್ರಗತಿಗೆ ತರ್ತಕ್ಕಂಥ ಮತ್ತು ಇದನ್ನ ಸಾರ್ವಜನಿಕಗೊಳಿಸ್ತಕ್ಕಂಥ ಮತ್ತು ಇದು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ವಿಶೇಷವಾದ ಒಂದು ಕಾಳಜಿ ವಹಿಸಿ ಅವರೆಲ್ಲರೂ ಕಾರ್ಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ಅಶೋಕ್ ಬಾವನಕೇರಿ, ಧಾರವಾಡ.
ಮಚ್ಗಾರ್ ಸೊಸೈಟಿ ಬಗ್ಗೆ ಮಾತಾಡ್ಬೇಕಂದ್ರೆ ಭಾಳ ದುಃಖಕರ ಸನ್ನಿವೇಶ ಅನಿಸ್ತೈತಿ. ಯಾಕಂದ್ರೆ ನಮ್ಮ ಹಿರಿಯರು ಆಗಿನ ಕಾಲದಲ್ಲಿ ಸ್ವತಂತ್ರ ಸಿಕ್ಕಿದ್ದು ನೈನ್ಟೀನ್ ಫಾರ್ಟಿ ಸೆವೆನ್ದಲ್ಲಿ, ಆದರೆ ನಮ್ಮ ಹಿರಿಯರು ಹತ್ತೊಂಬತ್ತು ನೂರ ಏಳರಲ್ಲಿ ಬ್ರಿಟಿಷರನ್ನು ಮೆಚ್ಚಿಸಿ ಬಾಬಾ ಅಂಬೇಡ್ಕರ್ ಬಂದಂಥ ಪಾದಾರ್ಪಣೆ ಮಾಡಿ ಈ ಮಚ್ಗಾರ್ ಸೊಸೈಟಿ ಉದ್ಘಾಟನೆ ಮಾಡಿದರೆ, ನಾನು ಇದೇ ಓಣಿಯಲ್ಲಿ ಎಲ್ ಕೆ ಜಿಯಿಂದ ಇಲ್ಲೇ ಅಂಗನವಾಡಿ ಇತ್ತು. ಆ ಅಂಗನವಾಡಿಯಲ್ಲಿ ಅಭ್ಯಾಸ ಮಾಡ್ತಾ ಇಲ್ಲಿ ಒಂದನೇದು ಎಣ್ಣೆ ಫಸ್ಟ್ ಸೆಕೆಂಡ್ ಮತ್ತು ಸೆಕೆಂಡ್ ಸ್ಟ್ಯಾಂಡಲ್ಲಿ ಬಂದ ಕಣ್ಣಾಗ ನೋವು ಬಂದರೆ ಎಣ್ಣೆ ಹಾಕ್ತಿದ್ರು. ಎಲ್ಲ ನಮ್ಮ ವಿದ್ಯಾವಂತ ಆಗಲಿ ನಮ್ಮ ಬಳಗ ಅಂತೇಳಿ ಪೇಪರ್ ತರಿಸ್ರು. ಆ ಪೇಪರ್ ಓದಿ ನಾವೆಲ್ಲ ಈ ದೊಡ್ಡ ಮಟ್ಟಕ್ಕೆ ಬಂದಿದ್ದೇವೆ. ಈ ಸೊಸೈಟಿಯಿಂದ ನಾವು ಬಹಳ ನಮ್ಮ ಇಡೀ ಕುಟುಂಬದವರು ಆಯ್ತು ನಮ್ಮ ಸಮಾಜದವರು ಬಹಳ ಅನುಕೂಲ ತಗೊಂಡಿದ್ದಾರೆ. ಏನೋ ಅನಾನುಕೂಲದಿಂದ ಈ ಎಜುಕೇಟೆಡ್ ಆದಮೇಲೆ ಅಲ್ಲಿ ಬರಲಿಲ್ಲ ಅನ್ನೋ ರೀತಿಯಿಂದ ಈಗ ಎಚ್ಚರಗೊಂಡಿದ್ದಾರೆ. ಈಗ ಎಚ್ಚರಗೊಂಡು ಈ ಸೊಸೈಟಿಗೆ ನೂರು ವರ್ಷ ಆಗಿದೆ, ಇನ್ನು ನೂರು ವರ್ಷ ಆಗುವಾಗ ಅದು ಶತಮಾನೋತ್ಸವ ಮಾಡ್ಬೇಕಂತ ಎಚ್ಚರಗೊಂಡಾಗ ಬರೇ ಸಣ್ಣ ಕಮಿಟಿ ಇಟ್ಕೊಂಡು ಅವ್ರಿಗೂ ಯಾಕೋ ಏನೋ ಗೊತ್ತಾಗಿಲ್ಲ. ಬರೀ ಇಪ್ಪತ್ತೊಂಬತ್ತು ಮಂದಿ ಮೆಂಬರ್ ಇಟ್ಕೊಂಡು ಈ ಸೊಸೈಟಿ ರನ್ ಮಾಡ್ತಾ ಇದ್ದಾರೆ. ಈಗ ಒಮ್ಮೆ ಕಾಲ್ ಕೊಟ್ಟದಲ್ಲಿ ನಾಲ್ಕುನೂರ ಮೇಲೆ ಚಿಲ್ಲರು ಆಗಿ ಮೆಂಬರ್ ಆಗಿದ್ದಾರೆ. ನಿಜವಾಗಿ ಇವರೆಲ್ಲರೂ ನನ್ನ ಅಣ್ಣ ತಮ್ಮಂದರು ಮತ್ತು ನಮ್ಮ ಒಂದೇ ರಕ್ತ ಕುಟುಂಬ, ಸಮಗಾರ ಕುಟುಂಬದ ಬ್ಲಡ್ ಇದೆ ಇದರಲ್ಲಿ. ಇವ್ರಿಗೆ ಯಾರಿಗೂ ನಾವು ಏನು ಅನ್ನೋದೇ ನಮ್ಮ ಹಿರಿಯರನ್ನ ದಾರಿ ಮಾಡಿಕೊಟ್ಟಂತ ಬಾಬಾ ಅಂಬೇಡ್ಕರ್ ಇತ್ತಂತ ಒಂದು ಪಾದ ಇಲ್ಲಿ ಸ್ಪರ್ಶ ಐತಂದ್ರೆ ಜಗತ್ತಿಗೆ ಇಡೀ ಬಾಬಾ ಅಂಬೇಡ್ಕರ್ ಹೆಸರು ಹೆಂಗಿದೆಯೋ ಈ ಮಜ್ಗಾರ್ ಸೊಸೈಟಿನೂ ನಮ್ಮ ಇಡೀ ಇಂಡಿಯಾಕ್ಕೆ ಯಶಸ್ವಿ ಚೆನ್ನಾಗಿ ರೂಪ ರೂಪುಗೊಳ್ಬೇಕು. ಈಗ ಎಲ್ಲರೂ ವಿದ್ಯಾವಂತರು ಇದ್ದಾರೆ, ಯಾಕೆ ಬರ್ತಾ ಇಲ್ಲ ಅಂದ್ರೆ ಹಿರಿಯವರ ಮಾತನ್ನ ಕೇಳ್ತಾ ಇಲ್ಲ, ಅದಕ್ಕಾಗಿ ಅವ್ರಿಗೆ ಹರ್ಟ್ ಆದಾಗ ಹೋಗ್ತಾ ಇದ್ದಾರೆ. ದಯವಿಟ್ಟು ಯಾರು ಹಿರಿಯ ಹೇಳಿದ್ರೆ ನಮ್ಮ ಅಂಕಲ್ ಹೇಳಿದಾರೆ, ನಮ್ಮ ತಂದೆ ಹೇಳಿದಾರೆ ಅಂತ ತಿಳ್ಕೊಂಡು ಮರೆತು ಈ ಸೊಸೈಟಿ ಬಗ್ಗೆ ತನು ಮನ ಧನದಿಂದ ಸಹಕರಿಸಿ ಬಾಬಾ ಅಂಬೇಡ್ಕರ್ ಮತ್ತು ನಮ್ಮ ಹಿರಿಯರು ಮಾಡಿದಂಥ ಈ ಸಂಸ್ಥೆನ ಅಚ್ಚುಮೆಟ್ಟಾಗಿ ಬೆಳೆಸಿ ಇಡೀ ಜ ನಾಡಿಗೆ ತೋರಿಸ್ಕೊಡ್ಬೇಕಂತ ನಾನು ವಿನಂತಿ ಇದೆ ಸರ್. ನನ್ನ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ರತ್ನ ಅಲ್ಲ, ವಿಶ್ವದ ರತ್ನ ಅವರು. ಅಂತ ವಿಶ್ವದ ರತ್ನ ಆಗಿ ಇಡೀ ಜಗತ್ತಿನಲ್ಲಿ ಅವ್ರ ಹೆಸರನ್ನು ಕೇಳದ ವ್ಯಕ್ತಿಗಳು ಇವತ್ತಿಲ್ಲ. ಅವ್ರ ಹೆಸರು ಎಷ್ಟೊಂದು ಪ್ರಖ್ಯಾತವಾಗಿದೆ ಅಂದರೆ, ನಿನ್ನೆ ಶಾ ಅವರು ಹೇಳಿದಂತೆ ನೀವು ಅದು ಗೊತ್ತಾಗುತ್ತದೆ. ಅಂದರೆ ಇಡೀ ಒಂದು ಅವರ ವಿರೋಧಿ ಪಡೆಗೆ ಅವ್ರ ಹೆಸರು ಅಂದರೆ ನಡುಕ ಹುಟ್ಟಿಸುವಂತಾಗಿದೆ. ಆದರೆ ಅವರಿಂದ ಸ್ಥಾಪಿಸಲ್ಪಟ್ಟ ಈ ಸಂಸ್ಥೆ ಒಂದು ಮರೆಯಾಗಿ ಒಂದು ಸಂಧಿಯಲ್ಲಿ ಉಳ್ಕೊಂಡಿದ್ದು ಒಂದು ಭಾಳ ಆಘಾತಕಾರಿ ವಿಷಯ. ಇದು ಇವತ್ತಿನ ಆಶೋತ್ತರಗಳಿಗೆ ಅನುಗುಣವಾಗಿ ಇನ್ನು ಹೆಚ್ಚಿನ ಒಂದು ಪ್ರಖ್ಯಾತವನ್ನು ಪಡೀಲಿ. ಆ ಆ ನಿಟ್ಟಿನಲ್ಲಿ ನಮ್ಮ ನಾವು ಯಾವುದೇ ತನುಮನಧನ ಸಹಾಯಕ್ಕೆ ನಾವು ಸಿದ್ಧರಿದ್ದೀವಿ. ಆದ್ದರಿಂದ ಈ ಸಂಸ್ಥೆ ಬೆಳೀಲಿ ಅಂತ ನಾನು ಎಲ್ಲರ ಪರವಾಗಿ ಒಂದು ಮಾತು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.